ಹುಲಿಗೆಮ್ಮ ಅಂತ ನಾವು.
ಹ್ಞೂ, ಹೊಸಪೇಟೆ ಹುಲ್ಗೆಮ್ಮ.
ಹ್ಞೂ, ಜಡಿ ಬಿಟ್ಟಿದ್ದು ಗುಣ ಪರೀಕ್ಷೆ ಕಾಲ. ನನ್ನ ಆಕಿನ ದನಿ ಕೇಳಿದೇವೆ, ಯಾಕೆವ ಆರಾಮದ್ಯಾ ಅಂದ. ಯವ್ವ ಬಾರ ಯವ್ವ, ಯಾರು ನೀನು? ನಾನು ಹೊಸಪೇಟೆ ಹುಲಿಗೆಮ್ಮ.
ನಾವು ಊರಿಗೆ ಹೋಗಿದ್ವಿ ಹೊಸ.
ಬಾಯವ್ವ, ಏಯ್. ಬಾಯ ಕುಂದ್ರಲಿ, ಕುಂದ್ರೆ ಕುಂದ್ರು ಅನ್ನಕ್ಕೆ ಕುಂತ್ಕಡೆ, ಏಯ್ ಅಮ್ಮ ಬಂದಾಳ ಉಣ್ಣ ಕೊಡು ಅನ್ನಕ್ಕೆ.
ಹ್ಮ್, ಯಾರು?
ಆ ಹೊಸಪೇಟೆ ಹುಲಿಗೆಮ್ಮಗ ನಮ್ಮ ಮನೆಗೆ ನೀಡ್ಸ್ಕೊಳಕ್ ಬಂದಾಗ.
ಯಾರಂತಿದ್ರು?
ನಮ್ಮ ಅತ್ತೆ ಶಾಸ್ತ್ರ ಹೊಟ್ಟಿದ್ ನನಗೆ. ನಾ ಇದ್ರ ಉಣ್ಣಕ್ಕೆ ಕೊಳ್ಳೆ ಅನ್ನ ಉಣ್ತಿದ್ರೆ ಉಣ್ತೀನಿ ತಳ, ಇಲ್ಲಿಕಂದ್ರೆ ಯವ್ವ ಜೋಳಿಗೆ ಇಟ್ಕೊಂಡು ಹೋಗ್ತೀನಿ ಅನ್ನಕ್ಕೆ ಆ ರೊಟ್ಟಿ ಒಣಗಿ ಹಚ್ಕೊಳಕ್ಕೆ ನಮ್ಮ ಮತ್ತೆ ಜೋಳನಲ್ಲ ನೀಡು. ಜೋಳ ನೀಡ್ಕೆ ಕಳ್ಸಕ್ಕಿ. ನೋಡಿ ನಾನು ತುಂಬ್ಕೊತಾನ ರೊಟ್ಟಿ.
ಅಲ್ಲ, ಅದೇನೋ ಕೊಟ್ಟ ಕುದಿಯಲಿ ಬೇಡ ಏನೋ ಅಂತಿದ್ದೆಲ್ಲ, ಅದು ವಚನ ಹೇಳು, ಕೊಡು ನೀರು.
ಕೊಟ್ಟ ಕುದಿ ಬೇಡ.
ಇಟ್ಟ ಅಂಗಸ ಬೇಡ. ಎಟ್ಟುಂಡಿ ಅಂತ.
ವಾ.
ಹೌದಾ? ಮತ್ತು ಕೊಣ್ಣೂರ.
ನಾವು ಕೊಟ್ಟು ಕೊಟ್ಟು ಕೊಡಾರ್ದಂಗ ಆಕ್ಕದ, ಉಣಿಸಿ ಉಣಿಸಲಾರ್ದಂಗ ಆಕ್ಕದ. ದಾನ ಮಾಡಿದ್ರು ಮುಟ್ಟುದಲ್ಲ ದಾನ.
ಹ್ಞೂ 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 ಹ್ಞೂ
ಅದಕ್ಕೆ ಇವು ಮೂರು ಮಾತ ಮನ್ಸಿನಾಗ ಇಟ್ಕೋರಿ. ಹಿಂಗೆ ಅಂತಿತ್ತು ಮುದುಕಿ, ಎಲ್ಲ ಯಾರಿಗೆ ಕೊಟ್ಟಿನಿ ಅಂತ ಅನ್ಬಾರ್ರಿ.
ಹೌದೌದೌದು.
ಅದು ಉಣಿಸಿ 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 ಉಣಿಸಲಾರ್ದಂಗ ಆಕ್ಕದ ನೀ.
ಹೌದೌದು.
ಉಪಯೋಗ ಇಲ್ದಂಗ ಆಕ್ಕದ ಅದು.
ಅದು ಅನ್ಲೇಬಾರ್ದು ಅದು. ನೀ ಈಗ ವಚನ ಹೇಳ್ದಲ್ಲ, ಅದು ಕರೆಕ್ಟ್ ಅದು.
ಯಾರು ಹೇಳ? ನಿಮ್ಮ ಅವ್ವ ಕಲ್ಸಾಳೆ, ನಿಮ್ಮ ಅಪ್ಪ ಕಲ್ಸ್ಯಾನ ಅದನ್ನ?
ನಾನು ಮನುಷ್ಯನಾಗ ತಿಳಿದು ಬಂದೀನಿ ನಾನು. ಅವ್ವ ಅಪ್ಪ ಮೂರು ಚಂದ ಹೋಗ್ಯಾರ, ನನಗೆ ಯಾಕೆ ಕರ್ತಾರೆ?
ಅಂದ್ರೆ ಇದು ಯಾರು ಹೇಳ್ದವ್ರು ಫಸ್ಟ್?
ಯಾರು ಹೇಳ್ತಾರೆ? ನಾನು ಹೇಳ್ತೀನಿ.
ಅಂತ ನೀನೇ.
ಹ್ಞೂ, ನಾನೇ ಕಟ್ಟಿ ಕೈ ಹೇಳಿ, ನೀನು ಹೇಳ್ತಾರೆ ಹಂಗ.
ಕವಿ.
ಕವಿ.
ಕವಿ ಅಲ್ವಾ? ಹಿಂದಕ್ಕೆ ಯಾರ ಹೇಳ್ಯಾರ ಇದನ್ನ?
ಹೌದಪ್ಪ.
ಅಯ್ಯಪ್ಪ ಹೊತ್ತು ಮನೆಯಿಂದ ನಸಗಾಗಿ ನೀರು ಹೋಗುವ.
ಗೀ ಪದ ಆಡ್ಕೋತ ಹೋಗ.
ಹೆಂಗ ಆಡ್ತಿದ್ದ?
ಗೀ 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 ಇಟ್ಕೊಂಡು.
ಯಾಕ ನಿಮ್ಮ ಭಿಕ್ಷೆ ಬಿಡಕ್ಕ?
ಅಲ್ಲ, ನೀರು ಹೋಗ.
ನೀರ.
ಏ ನಿನ್ನ.
ಅಲ್ಲಿ ಸೇದಿ ಬಾಯಿ ಊರೊಳಗ.
ಊರೊಳಗೆ ಸೇದಿ ಬಾಯಿ.
ಗೀಗಿ ಗೀಗಿ ಅಂತ ಯಾಕಂತಿದ್ದ?
ಸಾಂಬಾರ್ ಕೊಡು.
ಗೀಗೆ ಪದ ಆಡ್ತಿದ್ದಂಗ.
ಹೊತ್ತು.
ಹಾ ಹಾ ಗೀ ಯಗ ಹಾ ಹಾ ಗೀ ಯಗ ಗೀ ಯಗ ಅಂತ ಆಡ್ತಿದ್ನಂತ.
ನೀವು ಫೋಟೋ ಇಟ್ಕೊಂಡಿರಿ ನೋಡಿ ಯಾರು.
ಗೀ ಪದ ಆಡ್ತಿದ್ನಂತ.
ಫೋಟೋ ಈಗ ಫೋಟೋ ಇದಾವ.
ಅವಾಗ ಏನಿದ್ದಿಲ್ಲ.
ಮೊದಲೇ ಫೋಟೋ ಒಂದು ಫೋಟೋನೇ ಇಟ್ಕೊಂಡು.
ಫೋಟೋನೂ ಇಲ್ಲ, ಏನೂ ಇಲ್ಲ. ಈಗ ಆಗ್ಯಾವ ಈ 10 ವರ್ಷ ಫೋಟೋ ಫೋಟೋ. ಅವಾಗ ಎಲ್ಲಿ ಏನು ಇದ್ದಿಲ್ಲ, ಗಾಡಿ ಎತ್ತ ಗಾಡಿ ಹೊತ್ತ ಟ್ರ್ಯಾಕ್ಟರ್ ಸಹಿತ ಇದ್ದಿದ್ದಿಲ್ಲ.
ಆಗ್ಲಿಂದ ನೀರು ನೀರು ಅಂತೀನಿ, ಕೊಡವಲ್ಲಿ ನೋಡು.
ಎತ್ತ ಗಾಡಿ.
ಎತ್ತಿ ನೀರ್ ಕೊಡು.
ಎತ್ತಿನ ಗಾಡಿ.
ಓ, ಅದು ಕ್ಯಾನ್ಯಾಗ ಹಿಡಿದು ಕೊಡು ಒಂದ್ಸರಿ.
ಒಂದು ಚಳಿಗೆ.
ಎಲ್ಲ ಏನೇ ಕಾರ್ಯಕ್ರಮ ಇದ್ರು ಬರೀ ಎತ್ತಿನ ಗಾಡಿನೇ ಓಡ್ತಿದ್ರು.
ಎಲ್ಲದಕ್ಕೂ ಈ ಮತ್ತು ಇದಕ್ಕೆ ಲಗ್ನಕ್ಕಾದ್ರೆ 5-10 ಗಾಡಿ ಬಿಡೋರು.
ಹ್ಞೂ.
ಯಾವ್ರಿಗಾರ ಲಗ್ನಕ್ಕೆ ಹೋಗ್ಬೇಕಾದ್ರೆ.
ಹೌದೌದು, ನಾ ಸಣ್ಣವರಿದ್ದಾಗ ಹೋಗಿವಿ ಎತ್ತಿನ ಗಾಡಿಯಾಗ.
ಯಲಗೂರ್ಕ 12 ಗಾಡಿ ಒಯ್ದಿದ್ದೆವು. ಎದಕ್ಕೆ? ತಿಪ್ಪನ ಜಡಿ ತೆಗ್ಯಾಗ ಯಲಗೂರು ಹಳಕ್ಕೆ ಹೊಸ ಮಂದಿ ಉಣಿಸ್ಕೊಂಡು ಕರ್ಕೊಂಡು ಹೋಗಿದ್ದೆವು ನಾವು.
ಹ್ಞೂ.
ಹೊಳೆಯಿಂದ ನೀನು ಸಂಸಾರ ಹಾಕಿನಿ. ಎಲ್ಲಿಗೆ? ಹನುಮಪ್ಪಗೆ ಸುತ್ತ ಸುತ್ತ ಹಾಕಿನಿ.
ಯಲಗೂರು ಅಲ್ಲಿ ಹೊಳೆಲಿಂದ ಯಲಗೂರು ರೇಷನ್ ಗುಡಿಗೆ.
ಪೂರಾ ಹೊಳೆ ಜಳಕ ಮಾಡಿ ಪೂರ ಯಲಗೂರು ಹನುಮಪ್ಪನ ಗುಡಿಗೆ ಬಂದು ಸುತ್ತ ಪರ್ದಕ್ಷ ಸುತ್ತ ಸುತ್ತಲ್ಲಿ ಇದು
ಹ್ಞೂ. ಹ್ಞೂ.
ಅಬ್ಬಾ, ಬಾರಿ ದೂರ ಐತದ ಹೊಳಿ.
ಜೀರ್ಣಾಂಸಾರ ಹಾಕಿನಿ.
ಹ್ಞೂ.
1 ಕಿಲೋ 1.5 ಕಿಲೋಮೀಟರ್ ಹಾಕದ ಅಂತೀನಿ.
ಹೌದು ಹೌದು ಹೌದು.
ಬಾರಿ ಗಟ್ಟಿ ಇದೆ ಬಿಡು.
ಅಲ್ಲಿಂದ.
ಮತ್ತು ಬೂದ್ಯಾಳ ಎಲ್ಲಕ್ಕೂ ಹಾಕಿಲ್ಲ, ಯಲಗೂರು ಹನುಮಪ್ಪಗೆ ಅಷ್ಟೇ.
ಇಲ್ವಾ ಇಲ್ವಾ, ಇಲ್ಲ, ಎಲ್ಲರೂ ಹನುಮಪ್ಪ ಬೇಡ್ಕೊಂಡಿದ್ದೆ, ನನಗೆ ಮಕ್ಕಳಾಗಲಿ ಅಂತೇಳಿ.
ಅದಕ್ಕೆ ಕರುಣೆ ತೋರಿಸ್ದ ಯಲಗೂರು ಸ್ವಾಮಿ.
ನನಗೆ ಬೇಡ್ದಂಗೆ ಮಕ್ಕಳು ಕೊಟ್ಟಾನ.
ಮಕ್ಕಳು ಕೊಟ್ಟಾನ, ಒಳ್ಳೇದು ಮಾಡ್ಯಾನ.
ಹ್ಞೂ.
ಹ್ಞೂ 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 ಹ್ಞೂ. ಮತ್ತು
ಅಲ್ಲ, 8 ಗಾಡಿ 10 ಗಾಡಿ ಒಯ್ದಿದ್ದೆವು ಇಲ್ಲಿಂದ ಕೊಂಡದಿಂದ, ಎತ್ತ ಗಾಡಿನೇ ಹೂಡ್ಕೊಂಡು ನಾನು ತಿಪ್ಪನ ಜಡಿ ತೆಗಿಯಕ. 11 ಅಮೇಶ್ ಹೇಳಿದ್ರು. ಬರೆಗೆಲ್ಲ ಬಂದು ಹೊಳೆ ಜಳಕ ಮಾಡಿ ಉಟ್ಟು ಮಲ್ಲಿ ಹೊಳೆಗೆ ಬಿಟ್ಟು 5 ನಿಮಿಷದ ಕಾಲು ತಂದು ನೀನು ನಡೆತ್ತಿ ಮ್ಯಾಗ ಇಟ್ಕೊಂಡು ಹಿಂದಕ್ಕೆ ದಬ್ಬಕ್ಕೆ ಹೇಳಿದ್ರು ಹೊಳ್ಯಾಗ.
ಹ್ಮ್.
5 ಅಮಾಸಿ ಹೋಗಿ.
ಐದ್ ಅಮಾಶ್ರಿ ನಡ್ಕೋತ ಹೋಗಿರಲ್ಲ?
ನಡ್ಕೊತ ಮತ್ತೆ ಮುಂದೆ ನಾಯಿಂದ.
ಹ್ಮ್.
ಐದು ಅಮಾಸಿ ಎಲ್ಲಿಂದ?
ಕಣ್ಣೂರಿಂದ ಯಲಗುರ್ಕ ಹೊಳಿಗೆ.
ಎಷ್ಟು ಸರ್ದಾರಿ ಆಗ್ಬೋದು ಕೊಣ್ಣೂರಿಂದ ಯಲಗೂರು?
12 ಅರ್ಧಾರ ಹಾಕೊಂಡು.
9 ಸಾವಿರ.
9 ಅರ್ಧ ರೀ.
ಹ್ಞೂ.
9 ಹಜಾರಿ ಅಂದ್ರ?
9 ನಾಲ್ಕಲೆ 36 ಕಿಲೋಮೀಟ್ರ್.
ಹಜಾರಿ ಅಂದ್ರ?
ಅರ್ಧ ರೀ, ಒಂದು 4 ಕಿಲೋಮೀಟ್ರ್ ಒಂದು ಅರ್ಧ.
ಹಾಂ, ಹೌದು.
ಅಲ್ಲ, ಭಾರಿ ಗಟ್ಟಿ ಬಿಡು ಮತ್ತೆ.
9 ನಾಲ್ಕಲೆ ಎಷ್ಟು?
9 4 36.
36 ಕಿಲೋಮೀಟ್ರ್ ನಡ್ಕೋತ ಹೋಗೋದು, ಹೊಳ್ಳಿ 36 ಕಿಲೋಮೀಟ್ರ್ ನಡ್ಕೋತ ಬರೋದು.
ಯಾಕ ಅವಾಗ ಬಸ್ ಟ್ರೈನ್ ಯಾವ್ದು ಇದ್ದಿದ್ದಿಲ್ಲ?
ಇಲ್ಲ.
ಅಲ್ಲ, ಹಂಗ ಬೇಡ್ಕಂದಾರ ಬಿಡು ಮತ್ತೆ.
ಆ ವಯಸ್ಸಾಗಿತ್ತು ನಮ್ಮದು, ಬರೇ ನಡೀದು ಗಂಡಿಗೆ ರೀ.
ಓ, ಪಾದಯಾತ್ರೆ ಹೋಗ್ತೀವಿ ಅಂತ ಬೇಡ್ಕೊಂಡಿದ್ರು.
ಜಾಸ್ತಿ
ಹಂಗಲ್ಲ, ಬೇಡ್ಕಂದಾರೆ ಮಕ್ಕಳಾಗ್ಲಿ ಅಂತ ಆಗಿದ್ದಕ್ಕ
ಅವು
ಬೇಡ್ಕೊಂಡಿದ್ದಕ್ ಮಕ್ಕಳಾಗ್ಯಾರ.
ಆಗ್ಲಿ ಅಂತ ಅಮಾಸಿಗೆ ನಡ್ಕೊಂಡಾರ ಹನುಮಪ್ಪಗ.
ಈಗ ನಾವು ಇದಕ್ಕೆ ದೋಸೆ ಹೇಳ್ತಿದ್ ನಾವು ಒಬ್ಬ ಗಂಡ್ಮಗ ಅಲ್ಲಿ
ಹ್ಮ್.
ದಾಸರ ಅಯ್ಯಪ್ಪ.
ದಾಸರ ಏನು ಅವನ ಹೆಸರು?
ಅಯ್ಯಪ್ಪ ಅಯ್ಯಪ್ಪ.
ದಾಸರ ಅಯ್ಯಪ್ಪ.
ಹಾ.
ಅವನ ಬಚ್ಚಾಕ ಬುಕ್ ಇತ್ತು ಕಿಡದಮ್ಮ.
ಹಾಂ.
ಆ ಬುಕ್ಕಿನಾಗ ಏನದ, ಕರಿಯಮ್ಮ ನಮ್ಮ ಅತ್ತಿ ನಿಗಣಿ.
ಹಾಂ.
ಮತ್ತು ಮಕ್ಕಳ ಆಗಿಲ್ಲ, ಮಕ್ಕಳನ್ನು ಬರ್ತಂತ ನಿಂದ್ರರು ಒಂದೆರಡು ಕಡ್ಡಿ ಹಾಕಿ ನೋಡಪ್ಪ ಒಂಜರ ಅಂತ ಹೇಳಿದ ಅವ್ರಿಗೆ ಅವ್ನ ದೋಷಕ್ಕ.
ದಾಸರ ಅಯ್ಯಪ್ಪ ನಮ್ಮ ಮನೆ ಮುಂದೆ.
ಅಣ್ಣ, ಅವ ಏನು ಮಾಡ್ದ, ಕಡ್ಡಿ ತಗೊಂಡು ನಮ್ಮ ಕೈಯಾಗ ಕೊಟ್ಟ.
ಬುಕ್ ಮುಂದಿಟ್ಟು.
ಇಲ್ಲ.
ಬುಕ್ ಹಿಡ್ಕೊಂಡಿದ್ದೆ.
ಕಡ್ಡಿನೂ ಕೊಟ್ಟ. ನೀನು ಹಾಕವ ಕಡ್ಡಿ ಮ್ಯಾಗ, ಅದನ್ನ ನೋಡಿ ಹೇಳ್ತೀನಿ ಅಂದ. ಆ ಕಡ್ಡಿ ಮ್ಯಾಗ ಬುಕ್ದಾಗ ಇದು ಕಡ್ಡಿ ಹಿಂಗೆ ಗೊತ್ತಿದೆ ಬುಕ್ದಾಗ. ಪೂರ ಹನುಮಪ್ಪನ ತಲೆ ಮ್ಯಾಗ ಬೀಳ್ತಾವ ಕಡ್ಡಿ. ಪೂರ ಹನುಮಪ್ಪನ ತಲೆ ಮ್ಯಾಗ ಬೀಳ್ತಾವ ಕಡ್ಡಿ.